ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಈ ದಿನ ನಿನ್ನ ಜನ್ಮದಿನದ ಹಾಗೆ ನಿನ್ನ ಜೀವನದಲ್ಲಿ ಹೊಸ ಬೆಳಕನ್ನು ತರಲಿ. ಹೊಸ ದಿನವನ್ನು ಸ್ವಾಗತಿಸು. ನಿನ್ನ ಜೀವನದಲ್ಲಿ ಹೊಸತನವಿರುತ್ತದೆ ಎಂದು ನಂಬು. ಅಗತ್ಯವಿರುವ ಬದಲಾವಣೆಗಳನ್ನು ತಕ್ಷಣವೇ ಮಾಡು. ಬೇರೆಯವರಲ್ಲಿ ಬದಲಾವಣೆಗಳನ್ನು ಹುಡುಕದೆ ತನ್ನಲ್ಲಿ ಬದಲಾವಣೆಗಳನ್ನು ತಂದುಕೊಂಡರೆ ಜೀವನ ಉತ್ತಮವಾಗುತ್ತಲೇ ಇರುತ್ತದೆ. ಎಲ್ಲರ ಪ್ರೇರಣೆಯಾಗಿರು. ಕೆಲವರು ಮಾತ್ರವೇ ನಿನ್ನ ಮಾತನ್ನು ಒಪ್ಪಿದರೂ ಸಂತೋಷವಾಗಿರು. ನೀನು ಯಾರೆಂದು ನನಗೆ ತಿಳಿದಿದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.